ಮಿತ್ರರೇ ನಮಸ್ಕಾರ. ರಾಜ್ಯ ರಾಜಕಾರಣದಲ್ಲಿ ಕೆಲವು ಐತಿಹಾಸಿಕ ತೀರ್ಮಾನಗಳು, ಮಹತ್ವದ ತೀರ್ಮಾನಗಳು ರಾಜಕೀಯ ಚಿಂತಕರಿಗೆ ಬಹಳ ಸೂಕ್ಷ್ಮವಾಗಿ ಮತ್ತು ಪಕ್ಷಾತೀತವಾಗಿ ಯೋಚನೆ ಮಾಡಿದಾಗ ಬಹಳ ಬದಲಾವಣೆಗಳು, ಮಹತ್ವದ ಬದಲಾವಣೆಗಳು ಕಾಣಿಸ್ತಾ ಇದೆ. ಇದಕ್ಕೆ ಕಾರಣ C.M. Siddaramaiah. ಸ್ನೇಹಿತರೆ, ಹೊಸ ವರ್ಷದ ದಿನ, ಹೊಸ ವರ್ಷದ ಆಚರಣೆಗಾಗಿ C.M. ಸಿದ್ದರಾಮಯ್ಯನವರ ಉಪಸ್ಥಿತಿಯಲ್ಲಿ ಸಚಿವರಾದ ಸತೀಶ್ ಜಾರಕಿಹೊಳಿಯವರ ನಿವಾಸದಲ್ಲಿ ಒಂದು ಡಿನ್ನರ್ ಮೀಟಿಂಗ್ ಇತ್ತು. ಆ ಡಿನ್ನರ್ ಮೀಟಿಂಗಿಗೆ ಹಿರಿಯ ಸಚಿವರೆಲ್ಲ ಭಾಗವಹಿಸಿದ್ರು. ಸನ್ಮಾನ್ಯ G Parameshwar, KN ರಾಜಣ್ಣನವರು, ಮಹಾದೇವಪ್ಪನವರು, ಸತೀಶ್ ಜಾರಕಿಹೊಳಿಯವರು ಹಾಗೂ ಸಿದ್ದರಾಮಯ್ಯನವರ ಆಪ್ತ ಮಿತ್ರರು ಬಹಳಷ್ಟು ಜನ, ಒಂದು 36ರಿಂದ 40 ಜನ ಸೇರಿದ್ರು. ಆದರೆ ಅಲ್ಲಿ ತೆಗೆದುಕೊಂಡಂತಹ ಬಹಳ ಐತಿಹಾಸಿಕ ತೀರ್ಮಾನಗಳಿದೆಯಲ್ಲ, ಅದು ರಾಜಕೀಯದಲ್ಲೇ ಮಹತ್ವವನ್ನ, ಇತಿಹಾಸವನ್ನ ನಿರ್ಮಿಸ್ತಾ ಇದೆ. ಆ ತೀರ್ಮಾನ ಏನು? ಆ ತೀರ್ಮಾನವನ್ನು ಯಾಕೆ ತಗೊಂಡ್ರು? ಅದರಿಂದ ನಮ್ಮ ರಾಜಧಾನಿ ಅಥವಾ ರಾಜಕೀಯದಲ್ಲಿ ಏನು ಪರಿಣಾಮ ಆಗ್ತದೆ? ರಾಜ್ಯದ ಪರಿಣಾಮ ಏನಾಗ್ತದೆ? ಈ ಎಲ್ಲ ವಿಚಾರಗಳನ್ನ ತಿಳಿಸ್ಲಿಕ್ಕೆ ನಾನು ಬಂದಿದ್ದೇನೆ. Prajakiya Srinivas Belur. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ Prajakiya Belur Karnataka ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೂ ಇದು ವೆರಿ ಇಂಪಾರ್ಟೆಂಟ್ ವಿಚಾರ, ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ರಾಜ್ಯದ ಎಲ್ಲ ಜನಾಂಗದ ಸರ್ವತೋಮುಖ ಅಭಿವೃದ್ಧಿಗಾಗಿ, ಅಂದರೆ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ, ರಾಜಕೀಯ ಅಭಿವೃದ್ಧಿಗಾಗಿ ಮೂಲದಂಡನೆ ಶೈಕ್ಷಣಿಕ ಮತ್ತು ಆರ್ಥಿಕ ಸಾಮಾಜಿಕ ಸಮೀಕ್ಷೆ. ಆದರೆ ಇದನ್ನ ಎಲ್ಲರೂ ಸಹಿತ ಜಾತಿ ಜನಗಣತಿ ಅಂತಾರೆ. ಜಾತಿ ಜನಗಣತಿ ಎಂದೇ ಪ್ರಖ್ಯಾತವಾಗಿರುವಂತಹ, ಪ್ರಸಿದ್ಧವಾಗಿರುವಂತಹ ಈ ಜನಗಣತಿಯ ಸಮೀಕ್ಷೆಯನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಸಚಿವ ಸಂಪುಟದಲ್ಲಿ ಮಂಡಿಸಿ ಅದನ್ನ ದಿಟ್ಟವಾಗಿ ಜಾರಿಗೆ ತರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದು ಒಂದು ಐತಿಹಾಸಿಕ ತೀರ್ಮಾನ. ಯಾಕಪ್ಪ ಅಂತ ಹೇಳಿದ್ರೆ, ಬಹಳಷ್ಟು ದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ಇದು 160 ಕೋಟಿ ಖರ್ಚು ಮಾಡಿ ಬಹಳ ಉದ್ದೇಶಪೂರ್ವಕವಾಗಿ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡಬೇಕು ಅಂದ್ರೆ ಈ ಒಂದು ಸ್ಟ್ಯಾಟಿಸ್ಟಿಕ್ಸ್ ಬೇಕಾಗುತ್ತೆ. ಆ ಒಂದು ಸ್ಟ್ಯಾಟಿಸ್ಟಿಕ್ಸ್ ಕಲೆಕ್ಷನ್ ಮಾಡಲಿಕ್ಕೆ ಮಾಡಿರುವಂಥ ವರದಿನ ಪೆಂಡಿಂಗಲ್ಲಿಟ್ಟರೆ ಅದು ನಮ್ಮ ದುಡ್ಡನ್ನ ವ್ಯಯ ಮಾಡ್ದಂಗಾಗುತ್ತೆ ಹಾಗೂ ಉದ್ದೇಶನೂ ಸಹಿತ ಸರಿಯಾಗಲ್ಲ. ಆ ಒಂದು ಉದ್ದೇಶ ಯಾಕೆ ಇದು ಪೆಂಡಿಂಗಲ್ಲಿತ್ತು, ಯಾಕಪ್ಪ ಇತ್ತು ಅಂದ್ರೆ, ಈ ವರದಿಯನ್ನ ಹಲವಾರು ಸ್ವಾಮೀಜಿಗಳು ಹಾಗೂ ಸನ್ಮಾನ್ಯ DK Shivakumar ಅವರು ಹಾಗೂ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾದಂತಹ ಶಾಮನೂರ್ ಶಿವಶಂಕರಪ್ಪನವರು ವಿರೋಧಿಸಿದ್ರು. ಅಂದ್ರೆ ಮುಂದುವರೆದ ವರ್ಗಗಳೆಲ್ಲ ಈ ಒಂದು ವರದಿಯನ್ನು ವಿರೋಧಿಸಿದ್ದು, ವೈಜ್ಞಾನಿಕವಾಗಿಲ್ಲ ಅಂತ ಹೇಳ್ತಾ ಇದ್ದು. ಹಾಗಾಗಿ ಎಲ್ಲ ಮುಖ್ಯಮಂತ್ರಿಗಳು ಇದನ್ನ ಹಾಗೆ ಪೆಂಡಿಂಗ್ ಅಲ್ಲಿ ಇಟ್ಕೊಂತ ಬಂದ್ರು. ಆದರೆ ಇದನ್ನ ಜಾರಿಗೊಳಿಸ್ತೀನಿ ಅನ್ನೋ ತೀರ್ಮಾನ ಇದೆಯಲ್ಲ, ಇದೇ ಐತಿಹಾಸಿಕ ತೀರ್ಮಾನ. ಸ್ನೇಹಿತರೆ, ಇದರಿಂದ ಏನಾಗ್ತದೆ? ಇದರಿಂದ ರಾಜ್ಯದ ಜನಗಳಿಗೆ ಅಂದ್ರೆ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಅಭಿವೃದ್ಧಿಗೆ ಇದು ಪೂರಕವಾಗಿರುತ್ತೆ. ನಂಬರ್ 2, ಇದು ವೆರಿ ಇಂಟ್ರೆಸ್ಟಿಂಗ್. ಇದೇನಪ್ಪ ಅಂತಂತಂದ್ರೆ, ರಾಜ್ಯದಲ್ಲಿ ಇಲ್ಲಿವರೆಗೂ ಸಹಿತ ಸ್ವತಂತ್ರ ಬಂದು 1947ರಿಂದ ಇಲ್ಲಿವರೆಗೂ ಸಹಿತ ದಲಿತ ಮುಖ್ಯಮಂತ್ರಿಯ ಕೂಗು ಕೇಳಿ ಬರ್ತಾನೇ ಇದೆ. ಆದರೂ ಸಹಿತ ಈ ಒಂದು ಕೂಗಿಗೆ ಸರಿಯಾದ ಸ್ಪಂದನೆ ಸಿಗ್ತಿರ್ಲಿಲ್ಲ, ಸಪೋರ್ಟ್ ಸಿಗ್ತಿರ್ಲಿಲ್ಲ. ಆದರೆ ಜಾಣ ಮುಖ್ಯಮಂತ್ರಿ, ಜಾಣ ನೆಡೆ ಏನಪ್ಪಾ ಅಂತ ಹೇಳಿದ್ರೆ, ಇದಕ್ಕೆ ಕಾರಣ ಬೇಕಾದಷ್ಟಿದೆ. ಎಲ್ಲ ದಲಿತ ನಾಯಕರು ಒಂದೊಂದು ಗುಂಪಿನಲ್ಲಿ ಗುರುತಿಸ್ಕೊಳ್ತಾ ಇದ್ರು.
ಪರಮೇಶ್ವರ್ ಅವರು ಒಂದು ಗುಂಪು, ಸತೀಶ್ ಅಣ್ಣ ಜಾರಕಿಹೊಳದು ಮತ್ತೊಂದು ಗುಂಪು, ಹೀಗೆ ಗುಂಪು ಗುಂಪಾಗಿ ಗುರುತಿಸ್ಕೊಳ್ತಾ ಇದ್ರು. ಆದರೆ ಸಿದ್ದರಾಮಯ್ಯನವರು ಅವರೆಲ್ಲರನ್ನ ಒಟ್ಟಿಗೆ ಸೇರಿಸಿ ಅವರನ್ನೆಲ್ಲ, ಅಂದ್ರೆ ಅಹಿಂದ ನಾಯಕ ಸಿದ್ದರಾಮಯ್ಯ ಅವರನ್ನೆಲ್ಲ ಒಟ್ಟಿಗೆ ಸೇರಿಸಿ ಅವರಲ್ಲಿ ಮುಖ್ಯಮಂತ್ರಿ ಆಗಲೇಬೇಕು ಅಂತ ತೀರ್ಮಾನ ಮಾಡಿದ್ರು. ಏನಪ್ಪ ತೀರ್ಮಾನ ಅಂದ್ರೆ, ಅನಿರೀಕ್ಷಿತ ಕಾರಣಗಳಿಂದ ನಾನು ರಾಜೀನಾಮೆ ಕೊಡಬೇಕು ಅಂತ ಪರಿಸ್ಥಿತಿ ಬಂದ್ರೆ ಐದರ್ ಮೂಡ ಆಗ್ಬಹುದು ಅಥವಾ ಹೈಕಮಾಂಡ್ ಪ್ರೆಷರ್ ಆಗ್ಬಹುದು. ರಾಜೀನಾಮೆ ಕೊಡಬೇಕಂತ ಪರಿಸ್ಥಿತಿ ಬಂದ್ರೆ ನನ್ನ ಮೊದಲ ಆಯ್ಕೆ, ನನ್ನ ವೀಟೋ ಪವರ್ ಏನಪ್ಪಾ ಅಂತಂದ್ರೆ ಜಿ ಪರಮೇಶ್ವರ್, ಅಂದ್ರೆ ದಲಿತ CM ಮಾಡ್ತೀನಿ ಅಂತ. ಇಲ್ಲಿವರೆಗೆ ಅವರು ಅವರ ಉತ್ತರಾಧಿಕಾರಿಯಾಗಿ ಸತೀಶ್ ಅಣ್ಣ ಜಾರಕಿಹೊಳಿ ಅವರನ್ನು ಇಟ್ಕೊಂಡಿದ್ರು. ಆದರೆ ಈಗ ಪರಮೇಶ್ವರ್ ಅವರನ್ನ ಮುನ್ನೆಲೆ ತಂದ್ರು. ಯಾಕಪ್ಪ ಅಂತ ಹೇಳಿದ್ರೆ ಪರಮೇಶ್ವರ್ ಅವರು ಕಾರಣ ನಂಬರ್ 1, ಮೊನ್ನೆ ಪರಮೇಶ್ವರ್ ಅವರು ಮೀಟಿಂಗ್ ಆದಾಗ ನನ್ನನ್ನ ಹೋಮ್ ಮಿನಿಸ್ಟ್ರಿಂದ ತೆಗೆದ್ಬಿಟ್ಟು ಬೇರೆ ಯಾವ್ದಾದ್ರು ಖಾತೆ ಕೊಡಿ ಸರ್ ಅಂತ ಕೇಳಿದ್ರು. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಮೊನ್ನೆ ಬೆಳಗಾವಿ ಸುವರ್ಣಸೌಧದಲ್ಲಿ ಅದ ರಾದ್ಧಾಂತ, CT Ravi ಅವರನ್ನ ಅರೆಸ್ಟ್ ಮಾಡಿ ಠಾಣೆಗೆ ಕರೆದೊಯ್ಯದೆ ಅವರನ್ನ 300-400 ಕಿಲೋಮೀಟರ್ ಹೊರಗಡೆ ಸುತ್ತಿಸಿದ್ದು. ಪ್ರಜ್ಞಾವಂತರು, ವಿಚಾರವಂತರು ಹಾಗೂ ಕೋರ್ಟು ಸಹಿತ ಇದನ್ನ ಚೀಮಾರಿ ಆಗ್ತು, ಪ್ರತಿಭಟಿಸ್ತು. ಆಗ ಕೆಟ್ಟ ಹೆಸರು ಬಂದಿದ್ದು ಯಾರಿಗೆ? ಪರಮೇಶ್ವರ್ ಅವರಿಗೆ. ಬಟ್ ಪರಮೇಶ್ವರ್ ಅವರಿಗೆ ಈ ವಿಚಾರನೇ ಗೊತ್ತಿಲ್ಲ. ಇದರಲ್ಲಿ ಬಹಳ ದೊಡ್ಡ ಕೈ ಒಂದು ಕೈವಾಡ ತೋರಿಸಿದೆ ಅಂತ. ಆಗ ಇನ್ನೊಂದು ಅತಿ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ ಸಿದ್ದರಾಮಯ್ಯನವರ ಡಿಸಿಷನ್ಗೆ 2013ರಲ್ಲಿ ಸನ್ಮಾನ್ಯ ಜಿ ಪರಮೇಶ್ವರ್ ಅವರು ಕೊರಟಗೆರೆ ಕ್ಷೇತ್ರದಿಂದ ಸೋತ್ರು. ಅವರಾಗ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ರು ಹಾಗೂ ಮುಂದಿನ ಮುಖ್ಯಮಂತ್ರಿ ಎಂದು ಪ್ರಚಾರದಲ್ಲಿದ್ದರು. ಆದರೆ ಅವರು ಸೋತ್ರು. ಆ ಸೋಲಿಗೆ ಕಾರಣ ಯಾರಪ್ಪ ಅಂತಂತಂದ್ರೆ ಬಹಳ ಜನ ಅನ್ನೋದು ಸನ್ಮಾನ್ಯ ಸಿದ್ದರಾಮಯ್ಯನವರು.
ಆ ಕಳಂಕವನ್ನೂ ಸಹಿತ ತೊಡೆದು ಹಾಕಬೇಕು ಅಂತ ಸಿದ್ದರಾಮಯ್ಯನವರು ಜಿ ಪರಮೇಶ್ವರವ್ರನ್ನ ಮುಂದಿನ ಮುಖ್ಯಮಂತ್ರಿ ಅಂತ ನನ್ನ ಪ್ರಿಪರೇಷನ್, ನನ್ನ ಫಸ್ಟ್ ಪ್ರಾವಿಷನ್ ಅಂತ ಹೇಳಿದರು. ಇದು ಈಗ ದಲಿತರಲ್ಲಿ ಒಂದು ಪೊಟ್ಟು ಬಂದ್ಬಿಟ್ಟಿದೆ. ನಂಬರ್ 1, ಜಾತಿ ಗಣಗಣತಿಯನ್ನ ಜಾರಿ ಮಾಡಬೇಕು ಹಾಗೂ ದಲಿತರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ. ಈಗ ದಲಿತರ ಮುಖ್ಯಮಂತ್ರಿ ಮಾಡಲಿಕ್ಕೆ ಹೈಕಮಾಂಡ್ ವಿರೋಧಿಸುತ್ತಾ? ಸಾಧ್ಯನೇ ಇಲ್ಲ. ಕಾಂಗ್ರೆಸ್ ಪಕ್ಷ ನಿಂತಿರದೆ ಅಹಿಂದ ವರ್ಗಗಳ ಮೇಲೆ, ಅಂದ್ರೆ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರ ಮೇಲೆ. ದಲಿತ ಮುಖ್ಯಮಂತ್ರಿಯನ್ನ ಮಾಡ್ತೀವಿ ಅಂತ ಸಿದ್ದರಾಮಯ್ಯ ತೀರ್ಮಾನ ಮಾಡಿದ್ರೆ ಹೈಕಮಾಂಡ್ 100% ಸಪೋರ್ಟ್ ಮಾಡುತ್ತೆ. Because ರಾಷ್ಟ್ರೀಯ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ದಲಿತರು ಹಾಗೂ ಕಾಂಗ್ರೆಸ್ನ ಬೇಸೆ ದಲಿತರು. ಇದರ ಪರಿಣಾಮ ಏನಾಗುತ್ತೆ? DK Shivakumar ಅವರು ಜನಗಣತಿಯನ್ನ ವಿರೋಧಿಸಿದ್ರು. ಆಗ ಅವರು ಹಿಂದುಳಿದ ವರ್ಗದವರ ವಿರೋಧಿ ಅನ್ಸುತ್ತೆ. ಪರಮೇಶ್ವರ್ ಅವರನ್ನ ವಿರೋಧಿಸಿದ್ರೆ ಅವರು ದಲಿತ ವಿರೋಧಿ ಎಂಬ ಪಟ್ಟ ಕಟ್ತಾರೆ. ಈ ಎಲ್ಲವನ್ನ ಮೀರಿ DK Shivakumar ಬಹಳ ಬಲಿಷ್ಠ ನಾಯಕರು, ಸಂಘಟನಾ ಚತುರ, ಎಲ್ಲವನ್ನ ಮೀರಿ ಒಂದೇ ಒಂದು ಮಾಸ್ಟರ್ ಸ್ಟ್ರೋಕ್ ಇಟ್ಕೊಂಡಾರೆ. ಅದೇನಪ್ಪ ಅಂತಂದ್ರೆ JDSನ 10ರಿಂದ 13 ಜನ ಶಾಸಕರನ್ನ ಆಪರೇಷನ್ ಹಸ್ತ ಮಾಡೋದು. ಈ ಎಲ್ಲ ಹಿನ್ನಡೆಗಳನ್ನ ದಾಟಿ ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ DCM DK Shivakumar ಅವರು ಆಪರೇಷನ್ ಹಸ್ತ ಮಾಡಲೇಬೇಕು. ಆಗ JDS ಸರ್ವನಾಶ ಆಗ್ತದೆ. ಇದು ಇವತ್ತಿನ ನನ್ನ ವಿಚಾರ. ಈ ವಿಚಾರ ನಿಮಗೆ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ. ಹಾಗೂ CM ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರಾ, ಅಥವಾ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರಾ, ಅಥವಾ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ತಾರಾ, ಮತ್ತು JDSನ 10ರಿಂದ 13 ಜನ ಆಪರೇಷನ್ ಹಸ್ತ ಆಗ್ತಾರಾ? ಈ ಎಲ್ಲ ವಿಚಾರಗಳನ್ನ ನೀವು ಕೂಲಂಕುಷವಾಗಿ ಯೋಚನೆ ಮಾಡಿ ಕಾಮೆಂಟ್ಸ್ ಮಾಡಿ. ಹಾಗೂ ಈ ವಿಡಿಯೋನ